ಗಜ ಗಜ
ಗಜ ಬರ್ತಾರೆ, ಅವ್ರ ಮೀಟಿಂಗ್ ಇದೆ, ಅವ್ರ ಮೀಟಿಂಗ್.
ಅವ್ರು ನೋಡಕ್ಕೆ ಬಂದಿದ್ದೀವಿ.
ಏ ಗಜ ಕರ್ಸ್ರಪ್ಪ, ಸಿಕ್ಕಾಪಟ್ಟೆ ಜನ ಹೆಣ್ಮಕ್ಳು ಬಂದವ್ರೆ, ಯಾವ್ದಾದ್ರು ನೋಡಿ ಮದುವೆ ಮಾಡ್ತಾರೆ.
ಅಯ್ಯೋ ಅಯ್ಯಯ್ಯ, ಮುದುಕಿರು ಆಂಟಿರು ಹುಡುಗಿರು ಎಲ್ರು.
Thank you. ಯಾಕೆ ಕೊಟ್ರಿ ಇದನ್ನ? ಯಾಕೆ ಕೊಟ್ರಿ? ಖರ್ಚು ಮಾಡ್ಕೋಬೋದಲ್ಲ ನೀವು?
ಎಲ್ರಿಗೂ.
ಎಲ್ಲಿಂದ ಬಂದಿದ್ದೀರಾ?
ಲಾಲ್ಬಾಗ್ ಟ್ರೈನಿಂಗ್ ಸೆಂಟರ್ ಇಂದ ಬಂದಿದ್ದೀವಿ.
ಜೋರಾಗಿ ಮಾತಾಡ್ಬೇಕು.
ಲಾಲ್ಬಾಗ್ training centre.
ಯಾಕಾಗಿ ಬಂದಿದ್ದೀರಾ?
ಇಲ್ಲಿ ನಮ್ದು ಟ್ರೈನಿಂಗ್ ಇತ್ತು ಸೋಲಾರ್ ಪ್ಲಾನೆಟ್ ಇಂದು, ಹಂಗಾಗಿ ಅದನ್ನ ತಿಳ್ಕೊಳಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ವಿ.
ಈ ಆಶ್ರಮ ನೋಡಿ ಅನಿಸ್ತಾ ಇದೆ ಅವ್ರೆ?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ಬಟ್ ನಿಮ್ಗೆ ಹೆಲ್ಪಿಂಗ್ ನೇಚರ್ ನೋಡಿ ತುಂಬಾ ಖುಷಿ ಆಯ್ತು.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ನಮ್ಮ ಆಶ್ರಮ?
ಇದೇ ಫಸ್ಟ್ ನಾವು ಈ ವರ್ಷ ನಮ್ದೆಲ್ಲ
ವಿಡಿಯೋಸ್ ಎಷ್ಟು ಜನ ನೋಡ್ತಾ ಇದ್ದೀರಾ?
ನಾವು ನೋಡ್ತಾ ಇದ್ವಿ.
ಮಾತಾಡಿ. ಅಜ್ಜಿ ಇಲ್ಲ, ಅಜ್ಜಿ ತೀರುವಾಗ ಆರು ತಿಂಗಳಾಯ್ತು.
ಹೌದಾ?
ಅಜ್ಜಿ ನೋಡ್ತಾ ಇದ್ವಿ ನಾವು.
ಅವ್ರು ತರಲೆ ಮಾಡ್ತಾ ಇರೋದು, ಹೊಡಿ ಬಡಿತಾ ಇರೋದು ಅದನ್ನೆಲ್ಲ ನೋಡ್ತಾ ಇದ್ದೆ ನಾನು. ಗಜ ಗಜ ಗಜ
ಗಜ ಬರ್ತಾರೆ, ಅವ್ರ ಮೀಟಿಂಗ್ ಇದೆ, ಅವ್ರ ಮೀಟಿಂಗ್.
ಅವ್ರು ನೋಡಕ್ಕೆ ಬಂದಿದ್ದೀವಿ.
ಏ ಗಜ ಕರ್ಸ್ರಪ್ಪ, ಸಿಕ್ಕಾಪಟ್ಟೆ ಜನ ಹೆಣ್ಮಕ್ಳು ಬಂದವ್ರೆ, ಯಾವ್ದಾದ್ರು ನೋಡಿ ಮದುವೆ ಮಾಡ್ತಾರೆ. ಹೆಣ್ ನೋಡ್ತಾ ಇದ್ದೀವಿ. ಬರ್ರಿ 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 ಬರ್ರಿ. ಗಜನ್ಗೆಲ್ಲ ಅಕ್ಕ ತಂಗಿದಿರು ಬಂದವ್ರೆ.
ಏನ್ ಊಟ ಮಾಡಿದ್ರಿ? ಏನ್ ಊಟ ಮಾಡಿದ್ರಿ?
ಇಡ್ಲಿ.
ಇಡ್ಲಿ ಮಾಡಿದ್ಯಾ? ಎಲ್ರು ಚೆನ್ನಾಗಿದ್ದೀರಾ?
ಸದ್ಯಕ್ಕೆ ನಾವು ಇವಾಗ ಅನಾಥರು, ನಮ್ಮ ತಂದೆ ತಾಯಿನೆಲ್ಲ ಬಿಟ್ಟು ಬಂದು ಲಾಲ್ಬಾಗ್.
ಬನ್ನಿ.
ಎಲ್ಲ ನಿಮ್ಮ ಆಶೀರ್ವಾದ ಇರ್ಲಿ.
ಇದು ಕಿಚನ್ ಆಯ್ತಾ? ಗಜ ಬಾ, ಮಕ ತೊಳೆದಿದ್ಯಾ? ಇದು ಅಡುಗೆ. ಎಲ್ಲ ಯಾವ್ಯಾವ ಊರು ನಿಮ್ದೆಲ್ಲ?
ನಮ್ದು
ಎಲ್ಲ ಆ, ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕ ಜಾಸ್ತಿ ಇದೆ ಅನ್ಸುತ್ತೆ.
ಹ್ಮ್?
ಇವರು ಟೆನ್ ಮಂತ್ಸ್ ಟ್ರೈನಿಂಗ್, ಹಾರ್ಟಿಕಲ್ಚರ್ ಟ್ರೈನಿಂಗ್ಗೋಸ್ಕರ ಬಂದಿರೋದು ಇಲ್ಲಿ ಸ್ಟೂಡೆಂಟ್ಸ್.
ಹಾ ಹಾ
ಅವರಿಗೆ ರೈತರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ಇಲ್ಲಿ ಸೋಲಾರ್ ಕಾನ್ಸೆಪ್ಟ್ ಇದೆ ಅಲ್ವಾ, ಅದ್ರ ಬಗ್ಗೆ ಅಲ್ಲಿ ತಿಳ್ಕೊಳಕ್ ಬಂದಿದೀವಿ.
ಹಾ ಹಾಗೆ
ಪ್ಲೇಸ್ಮೆಂಟ್ ಟ್ರೈನಿಂಗ್ ಅಂತ ಇರುತ್ತೆ. ಹಾಗೆ ಇಲ್ಲಿ ಆಶ್ರಮ ಕಂಡ್ವಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ.
ಆಶ್ರಮ ಸೂಪರ್, ಒಳ್ಳೇದು ಒಳ್ಳೇದು, ತುಂಬಾ thank you. ಬನ್ನಿ.
ನೋಡದೇ ಇರೋ ಜನಗಳ ಮಧ್ಯೆ ಇದ್ದೀರಲ್ಲ.
ಆಶೀರ್ವಾದ.
ನೀವು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್.
Thanks ಅಣ್ಣ, thanks. ನೋಡಪ್ಪ, ಎಷ್ಟೊಂದ್ ಜನ ಮಾತಾಡ್ಸಕ್ ಬಂದವ್ರೆ. ಫಸ್ಟ್ ಬಂದ್ ಕೇಳಿದ್ ನಿನ್ನ, ನನ್ನನ್ನಲ್ಲ.
ನೀವು ಮಾತಾಡ್ತೀರಣ್ಣ, ನಮ್ದಿಗ ಮಾಡ್ಕೊಂಡಿದ್ದೇನ, ನಿಮ್ದು ಮಾಡ್ಕೊಂಡಿದ್ದೀನಿ.
ಅಲ್ಲಿ ಅಲ್ಲಿ ನೋಡ್, ಅಲ್ಲಿ ನೋಡ್ಕೊಂಡ್ ಮಾತಾಡು. ಹತ್ ಕೆಜಿ ಸಣ್ಣ ಆಗೋನೆ, ಜೋರ ಕ್ಲಾಸ್ ನೋಡಿ ಅವ್ನಿಗೆ.
ಹೊಟ್ಟೆ ಬಂತು ಬಂತು ಯಾರು ಇರಲಿಲ್ಲ.
ನೋಡು, ಹೊಟ್ಟೆ ಎಲ್ಲ ಕಮ್ಮಿ ಆಗಿದೆ ಹತ್ತು ಕೆಜಿ ಸಣ್ಣ.
ಆದ್ರೆ ಅದು ಹೊಟ್ಟೆ ಕಮ್ಮಿ ಆಗುತ್ತೆ, ಕಮ್ಮಿ ತೂಕ ಆಗಿದೆ ಅಷ್ಟೇ, ಹೊಟ್ಟೆ ಕಮ್ಮಿ ಆಗಿಲ್ಲ.
ಗಜ ಅವ್ರ ಊರ್ಗಂತೆ ವೈದ್ಯನಪ್ಪ, ಅವ್ರು ಹೇಳ್ತಾರೆ ಯಾವ ಊರು ಅಂತ.
ಯಾವ ಊರ್ಗನ?
ಅಲ್ಲೇ ಒಂದ್ ಹೆಣ್ಣು ನೋಡ್ತಾರೆ.
ಆಕ್ಸ್ಫರ್ಡ್ ಅಂತ ಹೇಳಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನೆಲಮಂಗಲ ಗುಂಟೂರು ಆಕ್ಸ್ಫರ್ಡ್ ಶಾಲೆಯಿಂದ ನೀವು ಬಂದಿರೋದು ಬಹಳ ಸಂತೋಷ ಆಗಿದೆ ನಮಗೆ. ಮೊದಲನೇದಾಗಿ ಜನಸ್ನೇಹಿ ಆಶ್ರಮದ ಬಗ್ಗೆ ತಮ್ಗೆಲ್ರಿಗೂ ಗೊತ್ತಿದ್ಯಾ? ಎಷ್ಟು ಜನ ಗೊತ್ತಿರ್ಬೋದು ಇಲ್ಲಿ? ಗೊತ್ತಿರೋರು. ಸೊ ನೀನು ನೋಡಿದ್ಯಾ ಪುಟ್ಟ? ಸೂಪರ್. ಬಾಕಿ ಯಾರು ಯಾರಿಗೂ ಗೊತ್ತಿಲ್ಲ ಅಲ್ವಾ? ಸೊ ಈ ಆಶ್ರಮದ ಬಗ್ಗೆ ನಿಮ್ಗೆ ಹೇಳ್ಬೇಕು ಅಂದ್ರೆ, ಇದು ನಿರಾಶ್ರಿತರು ಅಂತ ಹೇಳೋದಕ್ಕಾಗಲ್ಲ. ದೇವ್ರ ಮಕ್ಳಿರುವಂತ ಜಾಗ, ದೇವ್ರ ಮಕ್ಳಿರುವಂತ ಆಶ್ರಮ ಇದು. ಬೀದಿ ಪಾಲಾಗಿ ಈಗ ತಂದೆ ತಾಯಿ ಇದನ್ನ ಯಾರು ನೋಡ್ಕೊಳ್ಳಲ್ಲ, ಊಟ ತಿಂಡಿ ಕೊಡಲ್ಲ, ಅವರು ರಸ್ತೆಯಲ್ಲಿ ಯಾರು ಮಲಗಿರ್ತಾರೆ ಅಂತವ್ರನ್ನ ಕರ್ಕೊಂಡ್ಬಂದು ಬರೋಬ್ಬರಿ ನೂರ ನಲವತ್ತು ಜನ ದೇವ್ರ ಮಕ್ಳು ಇರುವಂತ ಜಾಗ. ಸೊ ನೀವೆಲ್ಲ ಏನ್ ಅರ್ಥ ಮಾಡ್ಕೋಬೇಕು, ಮಕ್ಕಳಿಗೆ ನಾವೆಲ್ಲ ಏನ್ ಹೇಳ್ಬೇಕು ಅಂದ್ರೆ, ವಿದ್ಯೆ ಕಲಿಸಿ ಅವ್ರನ್ನ ವಿದೇಶಕ್ಕೆ ಕಳಿಸಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋ ತರ ಮಾಡೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆಲ್ಲ ಮುಖ್ಯವಾಗಿ ಬೇಕಾಗಿರೋದು ಸಂಸ್ಕಾರ. ಸಂಸ್ಕಾರ ಒಂದು ಒಂದಿದ್ರೆ ಏನ್ ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ವಿದ್ಯೆ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಸಂಸ್ಕಾರ ಯಾವುದೇ ಕಾರಣಕ್ಕೂ ಕಮ್ಮಿ ಆಗ್ಬಾರ್ದು. ಸೊ ಈ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಕ್ಕೆ ಮೊದಲನೇದಾಗಿ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಯಾಕಂದ್ರೆ ಇವತ್ತಿನ ನಮ್ಮ ಸಮಾಜದಲ್ಲಿ ಶಾಲೆಗಳಂದ್ರೆ ಹೆಂಗಾಗಿದೆ ಅಂದ್ರೆ ಬರೀ ಕಮರ್ಷಿಯಲ್, ದುಡ್ಡು ಮಾಡೋದೊಂದೇ ಆಗ್ಬಿಟ್ಟಿದೆ. ಸೊ ದುಡ್ಡು ಮಾಡಬಾರ್ದು ಅಂತಿಲ್ಲ ಅಥವಾ ಶಾಲೆ ಹೆಸರು ಮಾಡಬಾರ್ದು ಅಂತ ಏನಿಲ್ಲ. ಬಟ್ ನಾನೇನ್ ಹೇಳ್ತೀನಿ, ಅದ್ರ ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ಇರುವಂತ ಜಾಗಗಳನ್ನ ತೋರಿಸ್ಬೇಕಾಗತ್ತೆ. ಸೊ ಇಲ್ಲಿಗೆ ಬಂದ್ರೆ ಸಂಸ್ಕಾರ ಹೇಗ್ ಬರೋದಕ್ಕೆ ಸಾಧ್ಯ ಅಂತ ನಿಮ್ ಕ್ವಶನ್ ಇರ್ಬೋದು. ಇಲ್ಲೊಂದಷ್ಟು ಜನ ನೊಂದಿರೋ ಮನಸ್ಸುಗಳಿದಾವೆ. ಅವರು ಕಷ್ಟ ಸುಖ ದುಃಖನೆಲ್ಲ ಬದಿಗಿಟ್ಟು ತನ್ನ ಮಕ್ಕಳನ್ನ ತುಂಬಾ ಚೆನ್ನಾಗಿ ಓದಿಸಿ ವಿದೇಶಗಳಿಗೆ ಕಳಿಸಿ ಲಕ್ಷಾಂತರ ರೂಪಾಯಿ ಸಂಬಳ ಬರೋ ತರ ಮಾಡಿ ಇವತ್ತು ಅವರು ಒಂದೊತ್ತು ಊಟ ಇಲ್ದಂಗೆ ಬಂದು ಆಶ್ರಮದಲ್ಲಿ ಮಲಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಯಾರು? ದೇವರ?
ದೇವರ ಯಾರಾದ್ರೂ ಹೇಳ್ಬೋದಾ ದೇವರ ಸರ್? ಯಾರು? ಸೊ ಭೂಮಿ ಮೇಲೆ ದೇವರು ಬಂದು ಎಲ್ಲರೂ ಸಮಸ್ಯೆನ ಬಗೆಹರಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಂದೆ ತಾಯಿನ ಸೃಷ್ಟಿ ಮಾಡ್ದ. ಆ ತಂದೆ ತಾಯಿನ ಇವತ್ತು ಬೀದಿಗೆ ತಂದು ಬಿಡ್ತಾ ಇದಾರೆ ಅಂದ್ರೆ ಅಂತ ಮಕ್ಕಳಿಗೆ ನಾನು ಯಾವಾಗ್ಲೂ ಧಿಕ್ಕರ್ಸಕ್ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ರು ಕೂಡ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಇಲ್ಲಿರ್ತಕ್ಕಂಥ ಬರೋಬ್ಬರಿ ನೂರ ಮೂವತ್ತು ನೂರ ನಲವತ್ತು ಜನ ದೇವ್ರ ಮಕ್ಕಳು ಆ ತುಂಬಾ ಕಷ್ಟಪಟ್ಟು ಅವರ ಮಕ್ಕಳನ್ನ ಬೆಳೆಸಿದ್ದಾರೆ. ಅವರು ಇವತ್ತು ಮಕ್ಕಳಿಗೆ ಬೇಡ ಬೇಡವಾಗಿರ್ಬೋದು, ಬಟ್ ಆದ್ರೆ ದೇವ್ರು ಬೇಡ ಅಂತ ಹೇಳಿಲ್ಲ. ಹಾಗಾಗಿ ದೇವಸ್ಥಾನದಲ್ಲಿ ಅವರು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದಾರೆ, ನೆಮ್ಮದಿಯಿಂದ ಮಲಗಿದ್ದಾರೆ. ಕೊನೆಗೆ ಮಕ್ಕಳಿಗೆ ಇಂಥ ಒಂದು ಅವಕಾಶ ಕೂಡ ಸಿಗೋದಿಲ್ಲ, ಆ ರೀತಿ ಸಾಯ್ತಾರೆ. ಸೊ ನಾನು ಹೇಳಕ್ ಇಷ್ಟಪಡೋದು, ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಈಗ ಒಂದು ಒಂದ್ ಒಂದ್ ಹತ್ತು ನಿಮಿಷ ಮುಂಚೆ ಒಂದು ವಿಡಿಯೋ ಮಾಡಿದೆ ನಾನು, ತಾಯಿನ ಕಳ್ಕೊಂಡಿದ್ರು. ಅವ್ರನ್ನ ಒಂದ್ ಪ್ರಶ್ನೆ ಕೇಳಿದೆ, ಸರ್ ತಾಯಿ ಎಷ್ಟ್ ದಿನ ಆಯ್ತು ಕಳೆದೋಗಿ? ಒಂದೂವರೆ ತಿಂಗಳಾಯ್ತು ಅಂದ್ರು. ಹೌದಾ ಸರ್, ಎಲ್ಲೆಲ್ಲಿ ಹುಡುಕಾಟ ಮಾಡ್ತಾ ಇದ್ರಿ? ನಮ್ಮ ತಾಯಿ ಮನೇಲಿದ್ದಾಗ ನಾನು ಒಂದು ದಿನನೂ ನಾನು ಅವ್ರನ್ನ ಮಾತಾಡಿಸ್ತಾ ಇರ್ಲಿಲ್ಲ. ಮನೇಲಿ ಇರ್ತಾ ಇದ್ರು, ಊಟ ಕೊಡ್ತಿದ್ವಿ, ಬಟ್ಟೆ ಕೊಡ್ತಾ ಇದ್ವಿ, ಎಲ್ಲ ಕೊಡ್ತಿದ್ವಿ. ಒಂದಿನ ಕೂಡ ಅವ್ರನ್ನ ನಾವು ಮಾತಾಡಿಸ್ತಾ ಇರ್ಲಿಲ್ಲ. ಇವತ್ತು ಅವ್ರು ಕಳೆದೋಗಿ ಒಂದೂವರೆ ತಿಂಗಳಾಯ್ತು, ಊರೂರು ಹುಡುಕ್ತಾ ಇದೀನಿ, ತಾಯಿ ಸಿಗ್ತಾ ಇಲ್ಲ ಅಂತ. ಇದರಿಂದ ಏನ್ ಅರ್ಥ ಆಯ್ತು ಅಂದ್ರೆ, ಬದುಕಿದಾಗ್ಲೇ ಪ್ರೀತಿಸೋದನ್ನ ಕಲಿಬೇಕು ನಾವು. ಕಳ್ಕೊಂಡ್ಮೇಲೆ ನಮ್ ತಾಯಿ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಹುಡ್ಕೋದ್ರಲ್ಲಿ ಅರ್ಥ ಇಲ್ಲ ಅಂತ. ನನಗೆ ತಾಯಿ ಅಂತಾನೆ ಅಲ್ಲ, ತಾಯಿ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಫ್ರೆಂಡ್ಸ್, ಸಂಬಂಧಗಳಾಗಿರ್ಬೋದು. ಸಂಬಂಧಗಳಾದ್ರೂ ಅಷ್ಟೇ, ನಾವು ಬದುಕಿದ್ದಾಗಲೇ ಜೀವಂತವಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು. ಅವ್ರನ್ನ ಕಳ್ಕೊಂಡು ಜೀವ ಹುಡ್ಕೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಮಕ್ಕಳಿಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ ನಾನು ಹೃದಯಪೂರ್ವಕವಾಗಿ ನಿಮಗೆ ಧನ್ಯವಾದಗಳು. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀನಿ,
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಗೆ ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು. ನಾವ್ ಏನೋ ಅನ್ಕೊಂಡ್ ಬಂದ್ವಿ, ಬಟ್ ಇಲ್ಲಿ ನೋಡಿ ಎಲ್ಲಾರು ನೋಡಿ ನಮ್ಗೆ ತುಂಬಾನೇ ಒಂದು ಆಶ್ಚರ್ಯ ಆಗೋಯ್ತು. ಇಷ್ಟೊಂದ್ ಜನ ಇದಾರ, ಇಷ್ಟೊಂದ್ ಜನನ ನೋಡ್ಕೊಳಕ್ ಆಗ್ದಿರೋ ಮಕ್ಳು ಇದಾರ ಅನ್ನೋಷ್ಟು ಬೇಜಾರಾಗೋಯ್ತು ನಮ್ಗೆ. ಸೊ ನಮ್ ಮಕ್ಕಳನ್ನ ನಾವು ಸಾಕಕ್ ತಂದೆ ತಾಯಿನ ನೋಡ್ಕೊಳಕ್ ಆದ್ಮೇಲೆ ನಾವ್ ಏನಕ್ಕೆ, ತುಂಬಾ ವ್ಯರ್ಥ, ನಮ್ಮ ಜೀವನನೇ ವ್ಯರ್ಥ. ಬಟ್ ಇವ್ರಿಗೆ ದೇವ್ರು ಎಲ್ಲ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ ಅನ್ಕೊಂತೀನಿ. ದೇವ್ರು ಎಲ್ಲಾ ಕಡೆ ಇರಕ್ಕಾಗಲ್ಲ ಅಂದ್ಬಿಟ್ಟು ಮೇ ಬಿ ಇಂಥವ್ರನ್ನ ಸೃಷ್ಟಿ ಮಾಡಿದ್ದಾರೆ. ಇಂಥವ್ರೆಲ್ಲರನ್ನು ಎಲ್ಲಾ ಮಕ್ಕಳನ್ನ ಕಾಪಾಡೋದಕ್ಕೋಸ್ಕರ ಮೇ ಬಿ ಇಂಥವ್ರನ್ನ ಸೃಷ್ಟಿ ಮಾಡಿದಾರೆ ಅನ್ಕೊಂತೀನಿ ನಾನು. ಸರ್, ನಿಮ್ಗೆ ದೇವ್ರೆಲ್ಲ ಆಯಸ್ಸು ಕೊಟ್ಟು ಕಾಪಾಡ್ಲಿ ಸರ್, ಎಲ್ಲ ಸುಖ ಸಂತೋಷ ಎಲ್ಲ ಕೊಡ್ಲಿ. ಯಾಕಂದ್ರೆ ಇಂಥವ್ರನ್ನ ಇನ್ನ ಜ ಎಷ್ಟೋ ಜನ ನೀವು ಕಾಪಾಡ್ಬೇಕು. ನಿಮ್ಗೆ ಧನ್ಯವಾದಗಳು ಎಲ್ಲ ನಮ್ಮ ಮಕ್ಳ ಕಡೆಯಿಂದ, ನಮ್ ಕಡೆಯಿಂದ, ನಿಮ್ಗೆ ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳು ಸರ್. ಹಾಗೆ ನಮ್ ಪುಟ್ಟ ಮಕ್ಳಿಗೂ ಕೂಡ ಎಲ್ಲರಿಗೂ ನಾವು ಹೇಳಿದ್ವಿ ಈ ತರ ಒಂದ್ ಸಂಸ್ಥೆಗೆ ಹೋಗ್ತಾ ಇದೀವಿ ಅಂತ ಹೇಳಿ. ತಕ್ಷಣ ಎಲ್ಲರೂ ಅವ್ರ ಕೈಲಾಗಿದ್ದು ಏನೋ ಒಂದ್ ಸಣ್ಣ ಪುಟ್ಟ ಅಳಿಲು ಸೇವೆ ನಮ್ ಕಡೆಯಿಂದ ಏನೋ ಒಂದ್ ಸ್ವಲ್ಪ ತಗೊಬಂದಿದೀವಿ ಸರ್, ಅದನ್ನ ನೀವು ಸ್ವೀಕರಿಸ್ಬೇಕಂತ ನಾವು ಕೇಳ್ಕೊತೀವಿ.
ಈಗ ನಾವು ನಮ್ ತಟ್ಟೆಲಿ ಊಟ ಇದೆ ಅಂದ್ರೆ ಇಡೀ ತಟ್ಟೆನ ಇನ್ನೊಬ್ರಿಗೆ ದಾನ ಮಾಡಿ ಅಂತ ಯಾವ ದೇವ್ರು ಹೇಳಿಲ್ಲ. ನಮ್ ತಟ್ಟೆಲಿರೋ ಒಂದ್ ತುತ್ತನ್ನ ಇನ್ನೊಬ್ರು ಕೊಟ್ಟರು ಕೂಡ ಅದು ಕೂಡ ದಾನನೇ. ಸೊ ದಯವಿಟ್ಟು ನಾನೇನ್ ಹೇಳ್ತೀನಿ, ನೀವು ದುಡಿದ್ರಲ್ಲಿ ನಿಮ್ಮ ಕೈಲಾದಷ್ಟು ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ನೊಂದಿರ್ತಕ್ಕಂಥವ್ರ ಕಣ್ಣೀರ್ನ ನೀವು ಒರೆಸಿದ್ರೆ ಖಂಡಿತ ಭಗವಂತ ನಿಮ್ ಕಣ್ಣೀರ್ನ ಒರೆಸ್ತಾನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈ ಆಶ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ರಿಗೂ ಅನ್ಸಿರುತ್ತೆ, ಯೋಗೇಶ್ ಏಳನೇ ಕ್ಲಾಸ್ ಓದಿದಾರೆ ಅಂತ ಹೇಳ್ತಿದ್ದಾರೆ, ಮತ್ತೆ ಇಷ್ಟೊಂದ್ ಜನ ಹೇಗ್ ಸಾಕ್ತಾರೆ ಅಂದ್ರೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕಾಗುತ್ತೆ, ಎಲ್ಲಿಂದ ತರ್ತಾರೆ, ಅಥವಾ ಸರ್ಕಾರ ಎಷ್ಟು ಕೊಡುತ್ತೆ ಇವ್ರಿಗೆ, ಅಥವಾ ಸಂಘ ಸಂಸ್ಥೆಗಳು ಎಷ್ಟು ಕೊಡ್ತಾರೆ, ಅಥವಾ ವಿದೇಶಗಳಿಂದ ಎಷ್ಟು ಫಂಡ್ ಬರ್ಬೋದು ಅಂತ ಒಂದಷ್ಟು ಜನರ ತಲೆಯಲ್ಲಿ ಇರ್ತದೆ. ಒಂದು ಸತ್ಯ ಮಾಡಿ ಹೇಳ್ಬೇಕು ಅಂದ್ರೆ ಯಾವ ವಿದೇಶದಿಂದಾನೂ ಫಂಡ್ ಬರಲ್ಲ, ಯಾವ ಸಂಘ ಸಂಸ್ಥೆಯವರು ಕೂಡ ಹಣ ಕೊಡೋದಿಲ್ಲ, ಅಥವಾ ಯಾವ ಸರ್ಕಾರ ಕೂಡ ಇವತ್ತು ಒಂದು ಮೂಟೆ ಅಕ್ಕಿ ಕಳ್ಸಿಕೊಟ್ಟಿಲ್ಲ ಇಲ್ಲಿಗೆ. ಆದ್ರೂ ಇಲ್ಲಿ ನೂರ ನಲ್ವತ್ತು ಜನ ಊಟ ಮಾಡ್ತಾರೆ ಅಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಜನರು ಕೊಟ್ಟಂತ ಪ್ರೀತಿ, ಆಶೀರ್ವಾದ, ಸಪೋರ್ಟ್. ಸೊ ಕನ್ನಡಿಗರಿಗೆ ನೀವೆಲ್ಲರೂ ಕೂಡ ಜೋರಾಗಿ ಒಂದ್ಸರಿ ಕ್ಲಾಸ್ ಮಾಡ್ಬೋದು ಅಂತ. ಯಾಕಂದ್ರೆ ಈ ಸಂಸ್ಥೆನ ಯಾಕೆ ಇಷ್ಟು ಕಷ್ಟಪಟ್ಟು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ನನ್ನ ಆರಾಧ್ಯ ದೇವ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿ ಅವರ ಆಶೀರ್ವಾದ, ಅವರ ಆಶೀರ್ವಾದ ಮಾಡಿದಕ್ಕೆ ಇವತ್ತು ಇಷ್ಟು ಜನರು ಊಟ ಮಾಡ್ತಿದ್ದಾರೆ. ನಾನು ಕೂಡ ಒಂದು ಕನಸನ್ನ ಇಟ್ಕೊಂಡಿದೀನಿ. ಒಂದರಿಂದ ಒಂದೇ ಸಾರಿ ಒಂದೇ ಒಂದನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸ್ ಅಂದ್ರೆ ಹತ್ತನೇ ತರಗತಿವರೆಗೂ ಕೂಡ ಉಚಿತ ಉಚಿತವಾಗಿ ಶಿಕ್ಷಣವನ್ನ ಕೊಡಿಸ್ಬೇಕು ಅಂತ ಹೇಳಿ ಅದ್ರ ಯೋಜನೆ ಕೂಡ ಇವಾಗ ಆಲ್ರೆಡಿ ನಡೀತಾ ಇದೆ. ಬರೋಬ್ಬರಿ ಎರಡು ಎಕರೆ ಜಾಗದಲ್ಲಿ ನಾವು ಅನಾಥ ಮಕ್ಕಳಿಗೆ, ಅನಾಥ ಮಕ್ಕಳಂದ್ರೆ ಯಾರು, ತಂದೆ ತಾಯಿ ಇದ್ದು ಆ ಅನಾಥರು ಅಂತ ಹೇಳೋರಲ್ಲ, ಯಾರಿಗೆ ತಾಯಿ ಇರ್ತಾರೆ ಅಥವಾ ತಂದೆ ಇರಲ್ಲ, ತಂದೆ ಇರ್ತಾರೆ ತಾಯಿ ಇರಲ್ಲ, ಅಂತ ಮಕ್ಕಳಿಗೆ ಓದಿಸೋದಕ್ಕೆ ಸುಮ್ಮನೆ ಕಷ್ಟ ಆಗ್ತಾ ಇರುತ್ತೆ, ಫೀಸ್ ಕಟ್ಟಕ್ಕಾಗಲ್ಲ, ಬಟ್ಟೆ ಕೊಡ್ಸಕ್ಕಾಗಲ್ಲ. ಅಂತವ್ರಿಗೆ ನಾವು ಫ್ರೀ ಆಫ್ ಕಾಸ್ಟ್ ಒಂದ್ ರೂಪಾಯಿ ದುಡ್ಡು ಕಟ್ಟಿಸ್ಕೊಳ್ಳಲ್ಲ, ಬಟ್ಟೆ ಕೊಡ್ಸಿ ಅಂತ ಕೇಳಲ್ಲ, ಫೀಸ್ ಕೊಡ್ಸಿ ಅಂತ ಕೇಳಲ್ಲ. ಒಂದರಿಂದ ಹತ್ತನೇ ತರಗತಿವರೆಗೂ ಉಚಿತ ಶಿಕ್ಷಣವನ್ನ ಕೊಡ್ಬೇಕು ಅಂತ ಹೇಳಿ ಆಲ್ರೆಡಿ ನಾನು ಆ ಕೆಲಸವನ್ನ ಶುರು ಮಾಡಿದೀನಿ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ಯಾಕೆ ಅಂದ್ರೆ ಈ ಸಮಾಜದಲ್ಲಿ ನನ್ನಂಗೆ ಒಂದಷ್ಟು ಜನ ವಿದ್ಯಾವಂತರು ಇರ್ಬೋದು, ನನ್ನಂಗೆ ಬೇರೆಯವ್ರು ಆಗ್ಬಾರ್ದು, ನನ್ನಂಗೆ ಬೇರೆಯವ್ರು ಕಷ್ಟ ಪಡಬಾರ್ದು. ಓದ್ಬೇಕಂತ ಮನ್ಸಿರುವಂತವ್ರಿಗೆ ಉಚಿತವಾಗಿ ಶಿಕ್ಷಣ ಸಿಗ್ಬೇಕು. ಒಂದರಿಂದ ಹತ್ತನೇ ತರಗತಿವರೆಗೂ ಉಚಿತ ಶಿಕ್ಷಣ ಹೇಗ್ ಸಿಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಪ್ರಯತ್ನ ಅಂತೂ ಪಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನನ್ನ ಕೈಲಾದಂತ ಸಪೋರ್ಟ್ ಸಹಕಾರ ನಾನು ಮಾಡೇ ಮಾಡ್ತೀನಿ. ಈ ಸಮಾಜದಲ್ಲಿ ಮೂರ್ ಜನ ವಿದ್ಯಾರ್ಥಿಗಳನ್ನ ಮಾಡಕ್ ಆಗ್ಲಿಲ್ಲ ಅಂದ್ರೂ ಒಬ್ಬ ವಿದ್ಯಾರ್ಥಿನ ಮಾಡೋ ಶಕ್ತಿ ನನಗೆ ಕೊಟ್ರೆ ಸಾಕು, ಖಂಡಿತಲ್ಲೂ ಆ ಕೆಲಸ ಮುಂದುವರಿಯುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. Thank you.
ಒತ್ತಡ, ಜೀವನ ಒತ್ತಡ ಅಲ್ವಾ, ಏನ್ ಮಾಡೋದು? ಬಾಮ್ಮ.
ಹೋಗಿ.
ಹಾಯ್, thank you. ಯಾಕೆ ಕೊಟ್ರಿ ಇದನ್ನ? ಯಾಕೆ ಕೊಟ್ರಿ? ಖರ್ಚು ಮಾಡ್ಕೋಬೋದಲ್ಲ ನೀವು, ಚಾಕ್ಲೇಟ್ ತಗೋಬೋದು, ಐಸ್ ಕ್ರೀಮ್ಸ್ ತಗೋಬೋದು.
Some small sponsor, right?
ಹ್ಮ್ ನೋಡಿ, ಈ ಪಾಪು ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಅಮೌಂಟ್ನ ಕೊಟ್ಟಿದ್ದಾರೆ. ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಫೈವ್ ಹಂಡ್ರೆಡ್ ರುಪೀಸ್ ಅನ್ನೋದು ನಿಜವಾಗ್ಲೂ ಕೋಟಿಗಿಂತನೂ ಜಾಸ್ತಿ ಬೆಲೆ ಬಾಳುವಂಥದ್ದು. ಯಾಕಂದ್ರೆ ಇಂಥ ಮುಗ್ಧ ಮನಸ್ಸುಗಳು ಕೊಟ್ಟಾಗ ಅದಕ್ಕೆ ಅದಕ್ಕೆ ಬೆಲೆನೇ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಸೊ ಜನಸ್ನೇಹಿ ಸಂಸ್ಥೆ ಅನ್ನೋದು ಏನು ಎತ್ತ ಅಂತ ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗುತ್ತೆ. ಸೊ ಇಂಥ ಪುಟ್ಟ ಪುಟ್ಟ ಮಕ್ಕಳು ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸಗಳು ಸಿಗ್ತಾ ಇಲ್ಲ, ಎಷ್ಟೋ ಜನಕ್ಕೆ ಸರಿಯಾದಂತ ಸವಲತ್ತುಗಳು ಸಿಗ್ತಾ ಇಲ್ಲ. ಸೊ ಅಂತ ವಿದ್ಯಾರ್ಥಿಗಳಿಗಾಗಿ ಬರೋಬ್ಬರಿ ಒಂದು ಅಟ್ಲೀಸ್ಟ್ ಒಂದು ಸಾವಿರ ಜನ ಮಕ್ಳಿಗಾದ್ರೂ ನಾವು ವಿದ್ಯಾಭ್ಯಾಸಕ್ಕೆ ದಾರಿ ಮಾಡ್ಕೊಡ್ಬೇಕಂತ ಒಂದು ಹೊಸ ಯೋಜನೆಯನ್ನ ಶುರು ಮಾಡಿದೀವಿ. ನನ್ನ ಪ್ರಕಾರ ಈ ಮಗು ಕೊಟ್ಟಿರೋ ಈ ದುಡ್ಡಿಂದನೇ ಈ ಕೆಲಸನ ಶುರು ಮಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ. Thank you so much. ಒಳ್ಳೇದಾಗ್ಲಿ ಪುಟ. Thank you, ಒಳ್ಳೇದಾಗ್ಲಿ. Thank you ಪುಟಿ, thank you. ನೋಡಿ, ಇಂಥ ಚಿಕ್ಕ ಚಿಕ್ಕ ಮನಸ್ಸುಗಳಲ್ಲೇ ಇಷ್ಟು ದಾನ ಮಾಡುವಂತ ಮನಸ್ಸಿದೆ ಅಂದಾಗ ಒಂದಷ್ಟು ಜನ ಕೋಟಿ ಕೋಟಿ ಇಟ್ಕೊಂಡಿದ್ದೀರಾ, ಆ, ಸಾವಿರಾರು ಎಕರೆ ಜಮೀನಿದೆ. ಸೊ ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಕೋಟಿ ಕೊಡಬೇಡಿ, ಜಾಗ ಕೊಡಬೇಡಿ, ಒಂದಷ್ಟು ಜನ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ಬೇಕು ಅಂದ್ರೆ, ಸಹಕಾರ ಕೊಡ್ಬೇಕು ಅಂದ್ರೆ ನಮ್ ಬೆನ್ತಟ್ಟಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.